ಸರ್, ಈಗ ಅವ್ರ ಮಗಳು ಏನ್ ಹೇಳ್ತಿರುವಂತದ್ದು ಗೀತಾ ಅವರು?
ಮೇಡಮ್, ಗೀತಾ ಬಾಲೆ ಮೇಡಮ್ ಅವರು ನಾವು ಕೇಳಿದಾಗ ಮೀಟ್ ಮಾಡಿದಾಗ ಮೇಡಮ್, ಅವಾಗ ಅವರು 2004ರಿಂದ ಕೇಸ್ ಹಾಕೊಂಡಿದ್ದಾರೆ. ಯಾಕೆಂದ್ರೆ ನನಗೂ ಭಾಗ ಬೇಕು, ಇದು ನಮ್ಮ ತಾತಂದು, ಇದು ನಮ್ಮ ತಂದೆಯರ ಭಾಗ ಆಗಿರೋದ್ರಿಂದ ಅಂತ ಕೇಳ್ತಾ ಇದ್ದಾರೆ. ಇವರು ಆ ಗೀತಾ ಬಾಲೆ ಮೇಡಮ್ ಅವ್ರಿಗೆ ಅವ್ರ ತಂದೆ ಮಣ್ಣು ಮಾಡಿರೋ ತಾಯಿ ಮಣ್ಣು ಮಾಡಿರೋ ಜಾಗನ ದುಡ್ಡುಗೋಸ್ಕರ ಮೇಡಮ್ ಅವರು ತಗೊಂಡೋಗಿ ಹಿಂದೆಗಡೆ ಹೊಡೆದ್ಬಿಟ್ಟು ಮುಂದೆಗಡೆ ಹೊಡೆದು ಹಿಂದೆಗಡೆ ಹಾಕಿದ್ದಾರೆ ಮೇಡಮ್. ನಾವು ಕಾರ್ಯಕ್ರಮ ಮಾಡ್ಕೊಂಬಂದಾಗಿಂದ ಮೇಡಮ್ ಅವ್ರಿಗೂ ಒಂದು ಪೂಜೆ ಸಲ್ಲಿಸ್ಬಿಟ್ಟು ಮುಂದಿನ ಹೋಗಿ Vishnuvardhan ಸಾರ್ ಪೂಜೆ ಮಾಡ್ಕೊಂಡು ಬರ್ತಿದ್ದೆ ಮೇಡಮ್. ಬಂದಂತ ಅಭಿಮಾನಿಗಳು 5,000 ಬರ್ತಾರೆ, 50,000 ಜನ ಬರ್ತಾರೆ, ಲಕ್ಷ ಜನ ಬರ್ತಾರೆ ಮೇಡಮ್. ಬಂದಂತ ಅಭಿಮಾನಿಗೆ ಬಂದಂತ ನಾನಾ ಜಿಲ್ಲೆ ಬಂದಿರ್ತಾರೆ, ಹೊಟ್ಟೆ ತುಂಬ ಊಟ ಹಾಕಿ ಮೇಡಮ್ ಅಭಿಮಾನಿಗಳಿಗೆ ಕೈಲಾಗಿ ಬ್ಲೇಡ್ ಕೊಡೋರು ಮೇಡಮ್. ಬಂದ್ರೆ ಯಾರೋ ಸರ್ಕಾರಿ ಸಂಸ್ಥೆ Jayadeva, Kidwai, Sanjay Gandhi, life care, KVK ಸಂಘದವರೆಲ್ಲ ಬಂದು ನೂರಾರು ಬಟ್ಲು ರಕ್ತ ಬಂದಿರೋ ಮೇಡಮ್. ಎಲ್ಲ ಯಾರೋ ಬಡವ್ರ ಜೀವ ಉಳಿತದೆ ಅಂತ ಮೇಡಮ್ ನಾವು ಆಯೋಜನೆ ಮಾಡ್ತಿದ್ವಿ ಮೇಡಮ್. ಏನ್ ನಮ್ಮನೆ ತಂದು ಏನ್ ಮಾಡ್ಕೊಂಡಿಲ್ಲ ಮೇಡಮ್. Vishnuvardhan ಹೆಸರು ಹೇಳ್ಕೊಂಡು ನಾವೇನು ಚಂದ ಇರ್ತಾ ಇಲ್ಲ, ಮತ್ತೊಂದು ಮಾಡ್ತಾ ಇಲ್ಲ ಮೇಡಮ್. ನಮ್ಮ ವೈಯಕ್ತಿಕವಾಗಿ ಅವ್ರ ಮೇಲೆ ಅಭಿಮಾನಕ್ಕೋಸ್ಕರ ನಮ್ಮ ತಂದೆ ತಾಯಿ ಎಷ್ಟು ಪೂಜೆ ಮಾಡ್ತೀವೋ, ದೇವ್ರನ್ನ ಎಷ್ಟು ಪೂಜೆ ಮಾಡ್ತೀವೋ ಅವ್ನ ಮನ್ಸಲ್ಲಿ ಮಾಡ್ಕೊಂಡು ಅಷ್ಟೇ ಪೂಜೆ ಮಾಡ್ಕೊಂಡು ಹೋಯ್ತಾ ಇದೀವಿ ಮೇಡಮ್. ಇದು ಗೀತಾ ಬಾಲೆಯವ್ರಿಗೂ ಗೊತ್ತು ಮೇಡಮ್, ಪಾಪ ಇದು ತೊಂದರೆ ಆಗಿದೆ ಅಭಿಮಾನಿಗಳಿಗೆ, ನಾವೇನೋ ಮಾಡ್ಬೇಕು ಅಂತ. ಆ ಎಮ್ಮನ್ಗೆ ಸ್ವಂತ ಒಡಗುಟ್ಟಿದ ಅತ್ತೆಗೇನೆ ತೊಂದರೆ ಮಾಡ್ತಾ ಇದ್ದಾರೆ ಮೇಡಮ್. ಕಾರ್ತಿಕ್ ಸುಮ್ಮನೆ ಹೋಗೋದು ಮೊನ್ನೆ ಒಂದ್ ತಿಂಗಳು ಮುಂಚೆ ನಮ್ಮ ಮೇಲೆ ಫೇಕ್ ಮೇಡಮ್. ಅವ್ರು CBI ಕೊಡ್ಲಿ ಮೇಡಮ್, ಒಂದ್ ದಿನ ನಾವೇನೋ ಟವರ್ ಲೊಕೇಶನ್ ತಗೊಳ್ಳಿ, ಅವ್ರ ಬಗ್ಗೆ ಮಾತಾಡಿದ್ರೆ, ಅವ್ರ ಮನೆ ವಿಷಯ ಮಾತಾಡಿದ್ರೆ, ಜಾಗದ ವಿಷಯ ಸರ್ಕಾರಕ್ಕೂ ಅವ್ರು ನಡೀತಿತ್ತು, ಅದನ್ನ ಯಾಜ್ಯ ಆಯ್ತು ಮೇಡಮ್, ಕೇಸ್ ಅವ್ರಂತ ಆಗಿದೆ. ನಾವು ದಯವಿಟ್ಟು ನೀವು ಬಿಟ್ಕೊಡಿ, ನಿಮ್ಗೆ ಒಳ್ಳೇದಾಯ್ತು, ನಿಮ್ ಕುಟುಂಬದವ್ರಿಗೆ. ನಿಮ್ಗೆ 2 ಎಕರೆಯಲ್ಲಿ ಒಂದು 10 ಕುಂಟೆ ಯಾರು ಬಿಟ್ಕೊಟ್ಟಿದ್ರೆ ಮೇಡಮ್ ಅವ್ರಿಗೆ, ಇನ್ನೂ 1.5 ಎಕರೆ ಅವ್ರಿಗೆ ಉಳಿಯೋದು, ಅದೂ ಇಲ್ಲ ಅವ್ರಿಗೆ, ಅದು ಸೌಜನ್ಯ ಇಲ್ಲ. ಈಗ ಲಾಯರ್ ಸಾಹೇಬ್ರು ಇಟ್ಕೊಂಡವ್ರು ಈಗ ಕೋರ್ಟಲ್ಲಿ ಮೇಡಮ್ ಅವರು ಇರೋದಿಷ್ಟೇ, ಕೋರ್ಟಲ್ಲಿ ಏನ್ ಕೇಳ್ತಾರೆ, ಏನಪ್ಪ ನಿಮ್ ಪ್ರೂಫ್ ಅದಂತ ಕೇಳ್ತಾರೆ. ಅವ್ರಿಗೆ ಬಾಲಣ್ಣನ ಕುಟುಂಬದವ್ರಿಗೆ ರೈಟ್ಸ್ ಅದೇ ಅಂದ್ಬಿಟ್ಟು ಗೌರ್ಮೆಂಟ್ ಅವರು ಯಾರು ಅಫೇರ್ ಆಗಿಲ್ಲ, ನಮ್ಮ Vishnuvardhan ಸರ್ ಕುಟುಂಬದಿಂದ ಯಾರು ಅಫೇರ್ ಆಗಿಲ್ಲ. ಅಭಿಮಾನಿಯಿಂದ ಕೇಳಿದ್ರೆ ನೀವ್ ಯಾರು ಪರ್ಸನ್ ಗೊತ್ತಿಲ್ಲ ಅಂತಾರೆ ಕೋರ್ಟಲ್ಲಿ, ಅದಕ್ಕೆ ಅವ್ರು ಫೇವರ್ ಮಾಡಿದೆ ಮೇಡಮ್. ಇದ್ರ ಬಗ್ಗೆ ಸರ್ಕಾರನೇ ವಶಪಡಿಸ್ಕೊಂಡಿದ್ದು, ಸರ್ಕಾರದವರೇ ಪುನಃ ವಶಪಡಿಸ್ಕೊಂಡು ಅಭಿಮಾನಿಗಳಿಗೆ ನೀವು ಕೊಟ್ರೆ ನಿಮಗೂ ಒಂದು ಸೌಜನ್ಯವಾಗಿ ಗೌರವ ಇರ್ತದೆ. ನೀವು ಮಾಡಿರೋ ಸಮಾಜಮುಖಿ ಕೆಲಸ ಒಪ್ಕೊಂತೀರಿ. ನೂರಾರು ಕೋಟಿ ಹೊಡ್ಕೊಂಡು ತಿಂತವ್ರು ಮೇಡಮ್ ರಾಜಕಾರಣಿಗಳು ಇವತ್ತಿನ ವ್ಯವಸ್ಥೆಯಲ್ಲಿ, ನೀವೇ ನೋಡ್ತಾ ಇದ್ದೀರಾ ಮೇಡಮ್. ಅಂತ ಮಹಾತ್ಮನ್ಗೆ ನೀವು ಇಷ್ಟು ಅವಮಾನ ಮಾಡ್ತೀರಾ ಮೇಡಮ್. ಭಗವಂತ ಇವ್ರಿಗಂತೂ ಒಳ್ಳೇದ್ ಮಾಡೋದು ಅವ್ರ ವಂಶನೂ ನಿರ್ವಂಶ ಆಗ್ಬಿಡ್ತದೆ ಮೇಡಮ್. ಇವತ್ತಿನ ದಿನ ಮೊನ್ನೆ 3 ತಿಂಗಳು ಮುಂಚೆನೂ ತೀರೋಗಿದ್ದಾರೆ ಗಣೇಶ್ ಅವರು, ಅದು ಸಹ ಗೀತಾ ಬಾಲೆ ಮೇಡಮ್ ಅವ್ರಿಗೆ ವಿಷಯ ತಲುಪಿಲ್ಲ. ಆ ಮೇಡಮ್ ಅವರು ಕಂಟ್ರೋಲ್ ರೂಮ್ ಫೋನ್ ಮಾಡಿ, ಈಗ ನನ್ನ ತಮ್ಮವ್ರು ಯಾರೋ ತೀರೋಗಿದ್ದಾರೆ ಹಿಂಗಂತ ನನ್ನ ಮಾಹಿತಿ ಇದೆ, ನನಗೆ ಇದ್ರ ಬಗ್ಗೆ ಗೊತ್ತಿಲ್ಲ ಅಂತ ಅವರು ವಿಷಯ ತಿಳ್ಕೊಂಡು ಅವ್ರು ಆತ್ರ ಹತ್ರವಾಗಿ ಬಂದು ನೋಡಿದಾಗ ತೀರೋಗಿರೋದು ಅವ್ರಿಗೆ ಗೊತ್ತಾಗಿದೆ ಮೇಡಮ್. 3:30ಗೆ ಸಂಜೆ ಗೊತ್ತಾಗಿದೆ. ಇನ್ನು 10 ನಿಮಿಷ ಇದ್ರೆ ಅವ್ರಿಗೂ ಮಣ್ಣು ಸಿಗ್ತಿರ್ಲಿಲ್ಲ. ಮತ್ತೆ ಅವರು ಸ್ಟೇಷನ್ ಅಲ್ಲೂ ಸಹ ಒಂದು ಕೇಸನ್ನು ದಾಖಲಿಸಿದ್ದಾರೆ. ಏನಂತ ನನಗೆ ಅನುಮಾನ ಇದೆ, ಇವರು ಕಾರ್ತಿಕ್ ಅವರು ಏನು ಅವರೆಲ್ಲ ಟೀಮ್ ಏನೋ ಮಾಡಿದ್ದಾರೆ, ಇವರು ಮನೆಯವರೆಲ್ಲ ಅವ್ರ ತಾಯಿ ಅಂತ ಮನುಷ್ಯ ಅಲ್ಲ ಅಂತ ಅವರೇ ದೂರು ದಾಖಲಿಸಿದ್ದಾರೆ. ಆ ತರ ಪರಿಸ್ಥಿತಿ ಆಗಿದೆ ಇವತ್ತು. ಹೆಂಗಾಗಿದೆ ಮೇಡಮ್ ಅಂದ್ರೆ, ಹಿಂದೂ ಮುಸ್ಲಿಮ್ಸ್ ಗಲಾಟೆ ಮಾಡಿ ಬಿಡ್ತಿದ್ರಲ್ಲ ಮೇಡಮ್ ರಾಜಕಾರಣಿಗಳಲ್ಲಿ, ಆ ತರ ಮಾಡಿಕ್ಕಿದ್ದಾರೆ. ಅಭಿಮಾನಿಗಳಿಗೂ ಕುಟುಂಬದವ್ರಿಗೂ ತಂದು ಇಟ್ಬಿಟ್ಟಿದ್ದಾರೆ ಮೇಡಮ್.
ಆ ತರ ಮಾಡ್ತಾ ಇದ್ದಾರೆ ಮೇಡಮ್ ಬಾಲಣ್ಣನ ಕುಟುಂಬದವರು. ಅವ್ರಿಗೆ ನಾವ್ ಕೇಳ್ಕೊಳ್ಳೋದು ಇಷ್ಟೇ, ಕೈ ಮುಗಿದು ಕೇಳ್ಕೊಂತೀವಿ ಮೇಡಮ್, ರಿಕ್ವೆಸ್ಟ್. ನಮ್ಮ ಮೇಲೆ ಯಾವುದೇ ಅವ್ರ ಮೇಲೆ ದ್ವೇಷ ಇಲ್ಲ ಮೇಡಮ್. ಅವರು ದ್ವೇಷ ಮಾಡೋ ಪರಿಸ್ಥಿತಿ ಬಂದಾಗ ನಾವು ದ್ವೇಷ ಮಾಡ್ಬೇಕಾಯ್ತದೆ. ನಾವು ಅವ್ರ ಹತ್ರ ಫ್ರೀ ಅಂತ ಕೇಳಲ್ಲ ಮೇಡಮ್. ನಿಮ್ ಸರ್ಕಾರದವ್ರು ವಶಪಡಿಸ್ಕೊಳ್ಳಿ ಪುನಃ ಕೊಟ್ಟಿದ್ದ ಜಾಗನ. ನೀವ್ ಏನ್ ಸರ್ಕಾರದ ಬೆಲೆ ಕಟ್ತೀರೋ ಆ ದುಡ್ಡನ್ನ ಕೂಡ ರೆಡಿ ಇದೀವಿ ಮೇಡಮ್. ಅಭಿಮಾನಿಗಳು ನನ್ನ ಮನೆಯಿಂದ ಕೊಡ್ತೀನೋ ಇಲ್ಲ ಅಭಿಮಾನಿಗಳು ಕೊಡ್ತೀವೋ ಅದು ತಮ್ಗೆ ಬೇಡ. ನೀವ್ ಯಾವ ಡೇಟ್ ಹೇಳ್ತೀರೋ ಆ ಡೇಟ್ಗೆ ನಿಮ್ಗೆ ಆ ದುಡ್ಡನ್ನ ನಾವು ಜಮಾ ಮಾಡ್ತೀವಿ. ನಮ್ಗೆ ಆ ಜಾಗನ 2 ಎಕರೆನ ಬಿಡ್ಸ್ಕೊಡಿ, ಏನ್ ಅಕ್ವೈರ್ ಮಾಡಿದ್ರೆ ಆ 2 ಎಕರೆ ಬಿಡ್ಸ್ಕೊಡಿ ಮೇಡಮ್. ಅದು ಮೂಲ ಪ್ರಕಾರ ಮೇಡಮ್, ಅದು ಫಾರೆಸ್ಟ್ ಸಂಬಂಧಪಟ್ಟಿರೋ ಜಾಗ. ಅದು ಕರೆಕ್ಟ್ ಆಗಿ ಮೇಡಮ್ ಅದು ವಾಸ್ತವಾಂಶ ತಿಳಿದು ಎಲ್ಲ ಮಾಡಿದ್ರೆ ಮೇಡಮ್ ರಾಜಕಾರಣಿಗಳು ಅದು ಜಾಗ ಅವ್ರಿಗೂ ದಕ್ಕಲ್ಲ ಮೇಡಮ್. ಅವ್ರು ಹೇಳಿರೋ ಸ್ಟುಡಿಯೋ ಏನು 20 ಎಕರೆಲ್ಲಿ 10 ಎಕರೆ ಮಾರ್ಕೊಂಡಿದ್ವಿ, ತಪ್ಪಾಗಿದೆ, ಆಯ್ತು ನಾವು 10 ಎಕರೆ ಡೆವಲಪ್ ಮಾಡ್ತೀನಿ ಅಂತ ಏನು ಮಾಡಿಲ್ಲ ಮೇಡಮ್. ಆ ಕಾಲದಲ್ಲಿ ಬಾಳಣ್ಣ ಏನ್ ಕಟ್ಟಿದ್ರು ಅದೇ ಗೋಡೆನೆ, ಅದ್ ಬಿಟ್ರೆ ಅದಕ್ಕೊಂದ್ ಚೂರು ಸುಣ್ಣ ಹೊಡ್ಸ್ಕೊಂಡವ್ರು ಅಷ್ಟೇ ಮೇಡಮ್. ಈಗ ರೋಡ್ ಆಗೋ ಸಂದರ್ಭ ಬಂದಿದೆ ಮೇಡಮ್. ರೋಡ್ದು ದುಡ್ಡು ಬರ್ತದೆ ಅನ್ನೋದು ಒಂದು ಅವ್ರಿಗೆ ಮನ್ಸಲ್ಲಿದೆ, ಅದಕ್ಕೋಸ್ಕರ ಇಷ್ಟೆಲ್ಲ ಮಾಡ್ತಾ ಇದ್ದಾರೆ ಮೇಡಮ್. ಅವ್ರಿಗೆ ದುಡ್ಡು ಅನ್ನೋದು ತುಂಬಾ ಅವಶ್ಯಕತೆ ಇದೆ ಈಗ. ಅವ್ರಿಗೆ ಜಾಗ ಯಾರು ಅಭಿಮಾನಿಗಳಾರು ದುಡ್ಡು ಕೊಡ್ತಂತಾರೆ, ನಮ್ ರೈಟ್ ಕೊಟ್ರೆ ನಾವು ಕೊಡ್ತೀವಿ, ಇಲ್ದಿರ್ ಕೊಡಲ್ಲ. ಈ ತರ ಸುಳ್ಳು ಮಕದಮೆ ಹೊಡೋದು, ಅಭಿಮಾನಿಗಳಿಗೆ ಹುಚ್ಚ ಬೀಸೋದು ಮೇಡಮ್.
ಈಗೇನಿದು ಇಂಜೆಸ್ಟ್?
ಇಂಜೆಕ್ಷನ್ ಅಂತ ಮೇಡಮ್ ಇವರು ಮೊನ್ನೆ ನಾವು ಕಾರ್ಯಕ್ರಮ ಮಾಡ್ಬೇಕು ಅಂದ್ಬಿಟ್ಟು BBMP ಪ್ರತಿಯೊಂದು ಕಡೆನೂ ಪರ್ಮಿಷನ್ ತಗೊಂಡ್ ಮಾಡಿದ್ ಮೇಡಮ್. ಆದ್ರೂ ಸಹ ಇವರು ಸುಮ್ನೆ ಈ ಅಭಿಮಾನಿಗಳನ್ನ ಹುಚ್ಚ ಬೀಸ್ಬೇಕು, ಅಭಿಮಾನಿಗಳು ಬಿಟ್ಬಿಡ್ತೀವಿ, ಇನ್ನೂ ಜಾಸ್ತಿ ಆಯ್ತಾರೆ ಮೇಡಮ್. ಒಂದೇ ಒಂದು ತಮ್ಮ ಟಿವಿ ವಾಹಿನಿಗಳು ಆಗ್ತಾ ಇದೆ ಮೇಡಮ್. ಒಂದೇ ಒಂದು ಸ್ಟೇಟ್ಮೆಂಟ್ ಅಲ್ಲಿ ಅಭಿಮಾನ್ ಸ್ಟುಡಿಯೋದಲ್ಲಿ ಗಲಾಟೆ ಆಯ್ತಂತ ಗೇಟ್ ಹಾಕೋರು ಮೇಡಮ್. 12 ಗಂಟೆ ಯಾರು ಬಿಟ್ಟಿಲ್ಲ, ಹೂವು ಹಾಕಕ್ ಬಿಟ್ಟಿಲ್ಲ.
ಹ್ಮ್
ಇವ್ರು ಏನ್ ಮನುಷ್ಯತ್ವ ಇರೋ ಮನುಷ್ಯರ ಮೇಡಮ್ ಇವರು? ಮನುಷ್ಯತ್ವ ಇರೋ ಮನುಷ್ಯರ ಇವರಲ್ಲ ನೋಡಿ ಮೇಡಮ್. Vishnuvardhan ಅವರು ಇವರು ನಮ್ಮ ವೀರಕಪುತ್ರ ಶ್ರೀನಿವಾಸ್ ಅವ್ರ ಸಂಘಟನೆ, ಇನ್ನೊಬ್ರು ರಾಜಗೌಡನವ್ರ ಸಂಘಟನೆಗೆ ನಮ್ ಸಂಘಟನೆ ಅಂತ ಸ್ಟೇಟ್ ಒಂದಿದ್ದಾನೆ ಅಂದ್ರು. ಇಲ್ಲಿ ನೋಡ್ರೆ ನನ್ನ ಹೆಸರು ಇಲ್ಲ ಮೇಡಮ್.
ಹ್ಮ್
ಯಾದ್ರೂ ಸಹ ನನ್ನ ಒಳಗಡೆ ಬಿಡ್ಲಿಲ್ಲ ಪೊಲೀಸರು.
ಹ್ಮ್.
ಸರ್ ನಿಮ್ಮ ಸ್ಟೇ ಇದೆ ಅಂತ ಹೇಳ್ಬಿಟ್ರು. ನಾವು ಪೂಜೆಗೆಲ್ಲ ವ್ಯವಸ್ಥೆ ಮಾಡ್ಕೊಂಡಿದ್ದು. ಆದ್ರೆ ಸಹ ಬಂದಂತ ಅಭಿಮಾನಿಗಳಿಗೆ ಬ್ಲಡ್ ಕ್ಯಾಂಪ್ ಎಲ್ಲ ರೋಡಲ್ಲೇ ಆಯೋಜನೆ ಮಾಡಿದ ಮೇಡಮ್. ಅನ್ನದಾನ ಮಾಡಿದೋ ಸಂತೃಪ್ತಿಯಾಗಿ. ನಾವು ವಿಷ್ಣು ಸಾರ್ದ ಒಂದು ಸ್ಟಿಲ್ ಹಾಕಿದೋ, ಅಲ್ಲೇ ಕೈ ಮುಗ್ಕೊಂಡು ಮೇಡಮ್ ಬಂದಂತ ಅಭಿಮಾನಿಗಳು ಮಾತಾಡ್ಸ್ಕೊಂಡು ಕಳಿಸ್ತಾ ಮೇಡಮ್. ಕಣ್ಣೀರು ಹಾಕಿದ್ರು ಮೇಡಮ್, ಕೈ ಕುಯ್ಕೊಂಡ್ಬಿಟ್ರು ಮೇಡಮ್ ನಮ್ ಕಣ್ ಮುಂದೆ. ನಮ್ಗೆ ಕಣ್ಣಲ್ಲಿ ನೀರ್ ಬರಂಗಾಗೋಯ್ತು. ಏನು ಈ ಅಪ್ಪನ್ಗೆ ಇಷ್ಟೊಂದು ನೋವು ಕೊಡುವಂತ ಜನ ಉಟ್ಕೊಂಡ್ಬಿಟ್ರಲ್ಲ, ಒಬ್ರು ಕಲಾವಿದ್ರ ಕುಟುಂಬದಲ್ಲಾಗಿ ಕಲಾವಿದ್ರಿಗೆ ನೋವು ಕೊಟ್ಬಿಟ್ರಲ್ಲ, ತುಂಬಾ ಮನ್ಸಿಗೆ ಆಘಾತ ಆಗೋಯ್ತು ಮೇಡಮ್. ಈಗ ಮೇಡಮ್ ಅದೇ ನಿಮಗ ವಾಹಿನಿ ಮುಖಾಂತರ ಮೇಡಮ್ ಎಲ್ಲ ನಾವು ಗೌರ್ಮೆಂಟ್ ಆಗ್ಲಿ ಚಲನಚಿತ್ರ ವಾಹಿನಿ ನಿಮ್ಗೆ ಕೇಳ್ಕೊಳ್ಳೋದಿಷ್ಟೇ, ದಯಮಾಡಿ ಈಗಾದ್ರೂ ನಮ್ಮ ರಾಜ್ಕುಮಾರ್ ಸಾಹೇಬ್ರಿಗೆ, ಅಂಬರೀಶ್ ಸಾಹೇಬ್ರಿಗೆ ಯಾವ ತರ ನೀವು ಸವಲತ್ತು ಮಾಡ್ಕೊಟ್ಟಿದ್ದೀರೋ Vishnuvardhan ಅವ್ರಿಗೂ ದಯಮಾಡಿ ನೀವು ಅದೇ ತರ ಮಾಡ್ಕೊಡಿ ಅಂತ ಮೇಡಮ್ ಸರ್ಕಾರಕ್ಕೂ ಮತ್ತು ವಾಣಿಜ್ಯ ಮಂಡಳಿಗೂ ನಾವು ಕೈ ಮುಗಿದ್ ಮೇಡಮ್ ನಮ್ಮ ಸಂಘಟನೆ ಕಡೆ ಅಂತ ಕೇಳ್ತೀವಿ.